ಕಾಮರ್ಸ್ನಲ್ಲಿ ಟಾಪರ್ ದೀಪಶ್ರೀ ನಮ್ಮ ಜೊತೆ ದೂರ್ವಾಣಿ ಸಂಪರ್ಕದಲ್ಲಿದ್ದಾರೆ ಮಾತಾಡ್ಸೋಣ ದೀಪಶ್ರೀ ನನ್ ಧ್ವನಿ ಕೇಳಿಸ್ತಾ ಇದ್ರೆ ಮೊದ್ಲಿಗೆ ಕಂಗ್ರಾಜ್ಯುಲೇಷನ್ಸ್ ಥ್ಯಾಂಕ್ ಯು ತ್ಯಾಂಕ್ ಯು ಮ್ಯಾಮ್ ಗ್ಯಾರಂಟಿ ನ್ಯೂಸ್ ಕಡೆಯಿಂದ ಎಷ್ಟು ಖುಷಿ ಆಗ್ತಾ ಇದೆ ದೀಪಶ್ರೀ ತುಂಬಾ ಖುಷಿ ಆಗ್ತಾ ಉಂಟು ಎಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರಿ ನೀವು ಫೈ ನೈನ್ಟಿ ಫೈವ್ ಪ್ಲಸ್ ಅಂತ ಮಾಡಿದ್ರೆ ಎಕ್ಸ್ಪೆಕ್ಟೇಷನ್ ಓಕೆ ಫ್ಯಾಮಿಲಿ ಏನಂತಿದೆ ಈಗ ಎಂತ ಮ್ಯಾಮ್ ಫ್ಯಾಮಿಲಿ ಯಾವ ರೀತಿ ಅಂತ ಕಾಲೇಜಿಂದ ಕಾಲ್ ದೀಪಶ್ರೀಗೆ ಈಗ ಎಸ್ ದೀಪಶ್ರೀ ವಾಯ್ಸ್ ಕೇಳಿದ್ರೆ ಗೊತ್ತಾಗ್ತಿದೆ ಅವ್ರು ಎಷ್ಟು ಖುಷಿ ಆಗಿದ್ದಾರೆ ಅಂತ ಹೇಳಿ ಸುಮ್ನೆ ಅಲ್ಲ ಇದೆಲ್ಲ ಇದು ಎಷ್ಟೋ ವಿದ್ಯಾರ್ಥಿಗಳ ಕನಸಾಗಿರುತ್ತೆ ರಾಜ್ಯಕ್ಕೆ ಪ್ರಥಮ ಬರೋದು ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡ್ಕೊಳ್ಳೋದು ಇದೆಲ್ಲ ಸುಮ್ನೆ ಅಲ್ವೇ ಅಲ್ಲ ಆ ವಿದ್ಯಾರ್ಥಿಗಳಿಗೆ ಆ ವಿದ್ಯಾರ್ಥಿನಿಯರಿಗೆ ಗೊತ್ತಿರುತ್ತೆ ಆ ಖುಷಿ ಕಾಮರ್ಸ್ ವಿಭಾಗದಲ್ಲಿ ದೀಪಶ್ರೀಗೆ ಮೊದಲ ರ್ಯಾಂಕ್ ಫಸ್ಟ್ ರ್ಯಾಂಕ್ ದಕ್ಷಿಣ ಕನ್ನಡದ ಕೆನರಾ ಪಿಯು ಕಾಲೇಜು ವಿದ್ಯಾರ್ಥಿನಿ ಆಕೆ ಆರ್ನೂರಕ್ಕೆ ಐನೂರ ತೊಂಬತ್ತೊಂಬತ್ತು ಅಂಕವನ್ನು ಗಳಿಸಿದ್ದಾರೆ ದೀಪಶ್ರೀ ಇನ್ನು ಒಂದು ಇನ್ನು ಒಂದು ಅಂಕ ಮಾತ್ರ ಸಿಕ್ಕಿಲ್ಲ ಅಷ್ಟೇ ಅವ್ರಿಗೆ ದಕ್ಷಿಣ ಕನ್ನಡದ ಕೆನರಾ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಈಕೆ ಆರ್ನೂರಕ್ಕೆ ಬರೋಬ್ಬರಿ ಐನೂರ ತೊಂಬತ್ತೊಂಬತ್ತು ಅಂಕವನ್ನು ಗಳಿಸಿದ್ದಾರೆ ದೀಪಶ್ರೀ ಸಂಪರ್ಕಕ್ಕೆ ದೀಪಶ್ರೀ ದೀಪಶ್ರೀ ಧ್ವನಿ ಕೇಳಿಸ್ತಾ ದೀಪಶ್ರೀ ಯು ಮ್ಯಾಮ್ ಫ್ಯಾಮಿಲಿ ಖುಷಿ ಪಡ್ತಾ ಇದೆ ಕಾಲ್ ಬಂದಿತ್ತ ದೀಪಶ್ರೀಗೆ ಹೋಗ್ತಾ ಇದ್ದೇನೆ ಈಗ ಹೌದಾ ನಾಪಶ್ರಿಗೆ ದೂರ ಮನೆಯಿಂದ ಮನೆಯಿಂದ ಕಾಲೇಜ್ ದೂರ ಒಂದು ನಾಲ್ಕು ನಾಲ್ಕು ಮೂರು ಕಿಲೋಮೀಟರ್ ಕಿಲೋಮೀಟರ್ ಓಕೆ ಅಪ್ಪ ಏನಂದ್ರು ಅಮ್ಮ ಏನಂದ್ರು ಏ ಇವರು ತುಂಬಾ ಖುಷಿ ಮಾಡಿದ್ರು ಮ್ಯಾಮ್ ಓಕೆ ಓಕೆ ಈಗ ವಾಟ್ ನೆಕ್ಸ್ಟ್ ಅನ್ಕೊಂಡಿದ್ದೀರಿ ಮುಂದಕ್ಕೆ ಏನ್ ಅನ್ಕೊಂಡಿದ್ದೀರಿ ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕಂತ ವಾವ್ ಸಿಎ ಹೌದು ಕಾಲೇಜ್ ಇಂದ ಕಾಲ್ ಬಂತ ತಕ್ಷಣ ಎಷ್ಟು ಖುಷಿ ಆಯ್ತು ಏನಂತ ಮಾತಾಡಿದ್ರು ಟೀಚರ್ಸ್ ಎಲ್ಲ ಅವರ್ ಕೂಡ ತುಂಬಾ ಕಂಗ್ರಾಚುಲೇಟ್ ಮಾಡಿದ್ರು ಮ್ಯಾಮ್ ತುಂಬಾ ಖುಷಿಯಾಗಿದ್ರು ಅವರ್ ಕೂಡ ಓಕೆ ಹೇಗೆ ಓದ್ತಾ ಇದ್ರಿ ಎಷ್ಟು ಓದ್ತಾ ಇದ್ರಿ ದೀಪಶ್ರೀ ಆ ಅಲ್ಲಿ ಜಾಸ್ತಿ ಒಂದು ರಾತ್ರಿ ಎರಡು ಗಂಟೆ ತನಕ ಎಲ್ಲ ಓದ್ತಿದ್ದೆ ಮ್ಯಾಮ್ ಓಕೆ ರಿವಿಷನ್ ಎಲ್ಲ ಅದೇ ಅಂದ್ರೆ ಕಾನ್ಸೆಪ್ಟ್ ನಂಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಿತ್ತು ಕ್ಲಾಸಲ್ಲಿ ಫುಲ್ ಕಾನ್ಸಂಟ್ರೇಟ್ ಮಾಡ್ತಿದ್ದೆ ಲೆಕ್ಚರರ್ಸ್ ಕೂಡ ತುಂಬಾ ಡೆಡಿಕೇಟೆಡ್ ಆಗಿತ್ತು ಸೊ ಅಷ್ಟು ಪ್ರಾಬ್ಲಮ್ ಆಗ್ಲಿಲ್ಲ ನಂಗೆ ಒಳ್ಳೇದಾ ಕೇ ರಿವಿಷನ್ ನಿಮ್ಮ ಲೆಕ್ಚರ್ಸ್ಗೆಲ್ಲ ಹೇಗ್ ಥ್ಯಾಂಕ್ಸ್ ಹೇಳ್ತೀರಿ ಗ್ಯಾರಂಟಿ ನ್ಯೂಸ್ ಮುಖಾಂತ್ರ ನಾನ್ ಅವರ ಇಂದಲೇ ಇದು ಅಂದ್ರೆ possible ಆಯ್ತು ಅಂತ ಹೇಳ್ಬೋದು ಖಾಲಿ ನನ್ನ ಫಸ್ಟ್ ಇದ್ರೆ ಸಾಕ್ ಆಗ್ತಿರ್ಲಿಲ್ಲ ಸೊ ಅವರ್ ನಂಗೆ ತುಂಬಾ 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 ಮಾಡಿದ್ದಾರೆ ಹೆಲ್ಪ್ ಸೊ ಐ ಅಮ್ ವೆರಿ ವೇಟ್ಫುಲ್ ಫಾರ್ them ಹ್ಮ್ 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 ಹೋಮ್ವರ್ಕ್ ಎಲ್ಲ ಹೇಗ್ ಮಾಡ್ತಾ ಇದ್ರಿ ಅಪ್ ಟು ಡೇಟ್ ದೀಪಶ್ರೀ ಹೌದು ಮ್ಯಾಮ್ ಫ್ಯೂಚರ್ ಚಾರ್ಟೆಡ್ ಅಕೌಂಟ್ ಗ್ಯಾರಂಟಿ ನ್ಯೂಸ್ ಜೊತೆ ಮಾತಾಡ್ತಿದಾರೆ ಓಕೆ ಓಕೆ ದೀಪಶ್ರೀ ದೆನ್ ಮತ್ತೆ ಇನ್ನೇನ್ ಇನ್ನೇನ್ ಹಂಚ್ಕೊಳ್ಬೇಕನ್ಸುತ್ತೆ ನಿಮ್ ಫ್ಯಾಮಿಲಿ ಗೆ ಹೇಗ್ ತ್ಯಾಂಕ್ಸ್ ಹೇಳ್ಬೇಕು ಅನಿಸ್ತಿದೆ ಈಗ ಸದ್ಯಕ್ಕೆ ಫ್ಯಾಮಿಲಿ ಕೂಡ ಅಂದ್ರೆ ಫಸ್ಟಿಂದಲೇ ಅವರು ತುಂಬಾ ಸಪೋರ್ಟ್ ತುಂಬಾ ಗ್ರೇಟ್ಫುಲ್ ಹೇಗೆ ಗೊತ್ತಾಗ್ತಿಲ್ಲ ಹ್ಮ್ ಹ್ಮ್

నీస్ట్ ఎక్స్పెక్ట్ ಮಾಡಿದ್ರಿ అదే ఆత్రే ఫస్ట్ ర్యాంక్ వస్తదే అని ఎక్స్పెక్ట్ ఇర్ಲಿಲ್ಲ ఓకే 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 కాలేజ్ కి ఫస్ట్ అనుకొనిర్ల స్టేట్ కు ఫస్ట్ అనుకొనిర్ల మీరు హ హేల కాలేజ్ కి వార్తైడ్లో హ హ హ ఆయన ఫస్ట్ ఇన్ ఫస్ట్ ఇయర్ ఇన్లో అవలందరే ఫస్ట్ స్టాండర్డ్ ఇన్లో క్లాస్ ಅಲ್ಲಿ టాపరే ఆగిద్లే ద్వరేగో ಓಕೆ ಓಕೆ ಹೇಗೆ ಓದ್ತಾ ಇದ್ರು ಮನೇಲಿ ದೀಪಶ್ರೀ ಎಷ್ಟು ಗಂಟೆ ಓದ್ತಾ ಇದ್ರು ಹೇಗೆ ಹೋಮ್ ವರ್ಕ್ ಎಲ್ಲ ಮಾಡ್ತಾ ಇದ್ರು ಲೆಕ್ಚರ್ಸ್ ಅಥವಾ ಕಾಲೇಜ್ ಸಪೋರ್ಟ್ ಹೇಗಿರ್ತಿತ್ತು ಕಾಲೇಜಿಂದ ತುಂಬಾ ಸಪೋರ್ಟ್ ಅವಳಿಗೆ ಟೀಚರ್ಸ್ ಎಲ್ಲರೂ ಸಪೋರ್ಟಿವ್ ಇದ್ರು ಎಲ್ಲ ಸಬ್ಜೆಕ್ಟ್ ಅಲ್ಲಿ ಕೂಡ ಮತ್ತೆ ಮನೆಯಲ್ಲಿ ನಾನು ಅವಳಿಗೆ ಜಾಸ್ತಿ ಹೇಳ್ಬೇಕಾಗ್ತಿರ್ಲಿಲ್ಲ ಅವಳೇ ಅವಳ ಕೆಲಸಗಳನ್ನು ಮಾಡ್ತಿದ್ಲು ನಾವು ಮಾಡು ಮಾಡು ಹೇಳುವ ಹಾಗೆ ಅವಳೇ ಅವಳದೆಲ್ಲ ಕೆಲಸ ನೋರ್ ಮಾಡ್ತಾ ಫನ್ನ ಸಣ್ಣದಿಂದ ಲ ಅವಳನೇ ಹಾಗೆ ಓಕೆ ಓಕೆ ಚೆನ್ನಾಗಿ ಓದ್ಕೊಂಡ್ ಬರ್ತಿದ್ರು ಅಂತ ಸರಿ ಏನಾಗ್ಬೇಕು ಮಗಳು ಅಂತ ನಿಮಗೆ ಆಸೆ ಇದೆ ಮಗ್ಲೇನೋ ಸಿಎ ಅಂತಿದ್ರು ನಿಮ್ಗೆ ಅವಳ ನಮ್ಮ ಆಸೆ ಮೇಡಂ ಅಂತ ಓಕೆ ಮಾತಾಡಿದ್ರಾ ಈಗ ಇದ್ದೇವೆ ಹೋಗ್ತಾ ಇದ್ದೇವೆ ಓಕೆ ಫ್ಯಾಮಿಲಿ ಫ್ರೆಂಡ್ಸ್ ಕಾಲ್ ಮಾಡಿದ್ರಾ ಹೌದು ಮ್ಯಾಮ್ ಓಕೆ ಮತ್ತೆ ಇನ್ನೇನು ಹಂಚ್ಕೊಳ್ಬೇಕು ಯಾವ ರೀತಿ ಖುಷಿ ವ್ಯಕ್ತವಾಗ್ತಿದೆ ಸದ್ಯಕ್ಕೆ ನಿಮ್ಗೆ ಯಾವ ರೀತಿ ಖುಷಿ ಆಗ್ತಾ ಇದೆ ಇಲ್ಲಮ್ಮ ಇದ್ರ ನಡುವೆ ನಾನು ನಿಮ್ಮ ಹೆಸರು ಕೇಳೋದೇ ಮರ್ತೋಯ್ತು ನಿಮ್ಮ ಹೆಸರು ತಿಳಿಲಿಲ್ಲ ನನಗೆ ಹ್ಮ್ ಆರ್ನೂರ ಐನೂರ ತೊಂಬತ್ತೊಂಬತ್ತು ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ನಂಬರ್ ಅದು ಸಿಕ್ಕಾಪಟ್ಟೆ ದೊಡ್ಡ ನಂಬರ್ ಒಬ್ಬರ ಮಗಳ ಅಥವಾ ಬೇರೆ ಮಕ್ಕಳು ಎಷ್ಟು ಜನ ನಿಮ್ಗೆ ಓಕೆ ಸೊ ಚಿಕ್ಕ ಅಂದ್ರೆ ತಂಗಿಗೂ ಸ್ಫೂರ್ತಿ ಈಗ ದೀಪಶ್ರೀ ಮಗಳ ದೊಡ್ಡ ಮಗಳು ಎಲ್ಲಿ ಮತ್ತೀಗ ಯಾವ ಕಡೆ ಅಂದ್ರೆ ಇಲ್ಲೇ ಓದಿಸ್ಬೇಕು ಅಂತಿದೀರಾ ಔಟ್ ಆಫ್ ಸ್ಟೇಷನ್ ಕಳಿಸ್ಬೇಕಿದಿರಾ ಮಗಳಿಗೆ ಮಂಗ್ಳೂರಲ್ಲೇ ಸಿ ಎ ಮಾಡೋದು ಅಂತ ಜೊತೆಗೆ ಮಾತಾಡಿದ್ದಕ್ಕೆ ಅದೇ ಮಕ್ಳಿಗಿಂತ ಪೇರೆಂಟ್ಸ್ ಗೆ ತುಂಬಾ ಖುಷಿ ಇರುತ್ತೆ ಇದು ಹೆಮ್ಮೆ ಇರುತ್ತೆ ಊರಲ್ಲೆಲ್ಲರೂ ಕೂಡ ಕೇಳ್ತಿರ್ತಾರೆ ಅದನ್ನೇ ಹೇಳ್ದಂತೆ ರಾಮ್ ನೀವು ಹೇಳ್ತಿದ್ರಿ ನಮ್ಮೂರ್ ಕಡೆ ಎಲ್ಲ ಕಟೌಟೇ ಹಾಕಿಸ್ಬಿಡ್ತಾರೆ ಬ್ಯಾನರ್ ಹಾಕಿಸ್ತಾರೆ ಅಂತ ಇಟ್ಸ್ ಮ್ಯಾಟರ್ ಅದು